ನಿಮಿಷಕ್ಕೆ ಹದಿನೈದು ನಿಮಿಷಕ್ಕೆ ದರ್ಶನ ಅಂತ ಕೊಡ್ತಾವ್ರೆ, ಅದು ಇದೀಗ ಬಂದ ಇದು ಅಂತ ಕೊಡ್ತಾವ್ರೆ.
ಈಗ ಅಂತ ಇವರು
ಜನ ಯಾಕೆ ದುಡ್ಡು ಕೊಡಕ್ ಹೋಗ್ತಾರೆ?
ಇಲ್ಲ. ಈಗ ನೋಡಿ, ಈ ವರ್ಷ ಆದಾಯ ಕಡಿಮೆ ಆಗುತ್ತೆ, ಆದಾಯ ಕಡಿಮೆ ಆಗುತ್ತೆ.
ಆಗ್ಲಿ.
ಆದ್ರೆ ಭಕ್ತಾದಿಗಳು ಕೊಡುವ ಟಿಕೆಟ್ ದುಡ್ಡು ಮೇಲೆ ದೇವಸ್ಥಾನ ನಡೆಸುವಂತ ಅವಶ್ಯಕತೆ ದೇವಸ್ಥಾನಕ್ಕೂ ಇಲ್ಲ, ಸರ್ಕಾರಕ್ಕೂ ಇಲ್ಲ. ನಮಗೆ ಸಾರ್ವಜನಿಕರ ಸುಗಮ ಸುಲಲಿತ ದರ್ಶನ ಮುಖ್ಯ, ಆದಾಯ ಅಲ್ಲ. ಬರೋ ಆದಾಯ ಗೌರವದಿಂದ ಸ್ವೀಕಾರ ಮಾಡ್ತೇವೆ, ಆದ್ರೆ ಈ ಆದಾಯದ ಮೇಲೆ ನಾವ್ ಯಾರು ಕೂಡ ದೇವಸ್ಥಾನನೂ ನಡೆಸ್ಬೇಕಾಗಿಲ್ಲ, ನಮ್ ಜೀವನನೂ ನಡೆಸ್ಬೇಕಾಗಿಲ್ಲ, ಸರ್ಕಾರಕ್ಕೂ ಬೇಕಾಗಿಲ್ಲ. ಬಂದ್ರೆ ನಾವು ಖುಷಿಯಾಗಿ ತಗೋತೇವೆ, ಜನ ರೂಪಾಯಿ ಕೊಟ್ರು ಗೌರವದಿಂದ ತಗೋತೇವೆ. ಆದ್ರೆ ಆ ದುಡ್ಡು ಮೇಲೆ ನಮ್ಗೇನು ಡಿಪೆಂಡೆನ್ಸಿ ಇಲ್ಲ. ನಿಮ್ಗೆ ಲಾಡು ಖರ್ಚು ನಮ್ ಮೇಲೆ ಬಂದ್ರು ಪರವಾಗಿಲ್ಲ, ನಾವು ಕೈಯಿಂದ ಹಾಕೋತೀವಿ, ಇಲ್ಲ ಸರ್ಕಾರದಿಂದ ಕೊಡ್ತೀವಿ, ಏನ್ ತೊಂದ್ರೆ ಇಲ್ಲ. ಎಸ್, ಈಗ ಟಿಕೆಟ್ ಸೇಲ್ಸ್ ಕಮ್ಮಿ ಆಗಿದೆ, ಯಾಕಂದ್ರೆ ಫ್ರೀ ದರ್ಶನ ಫಾಸ್ಟ್ ಆಗಿ ಆಗ್ತಾ ಇದೆ, ಫ್ರೀ ದರ್ಶನ ಫಾಸ್ಟ್ ಆಗಿ ಆಗ್ತಾ ಇದೆ. ವಿ ಐ ಪಿ ಪಾಸ್ಗಳು ಕಟ್ಟಾದ್ರೂ ಕೂಡ ನಾವು ಅನ್ಕೊಂಡ್ವಿ ಸಾವಿರ ರೂಪಾಯಿ ಸೇಲ್ಸ್ ಜಾಸ್ತಿ ಆಗುತ್ತೆ, ಮುನ್ನೂರು ರೂಪಾಯಿ ಸೇಲ್ಸ್ ಜಾಸ್ತಿ ಆಗುತ್ತೆ ಅಂತ. ಆದ್ರೆ ಅನುಕೂಲಸ್ಥರು ಕೂಡ ಭಕ್ತಿ ಭಾವನೆಯಿಂದ ಧರ್ಮ ದರ್ಶನದಲ್ಲಿ ಬರ್ತಾ ಇದ್ದಾರೆ, ಅನುಕೂಲಸ್ಥರು ಕೂಡ. ಸೊ ಜನಕ್ಕೆ ಒಳ್ಳೇದಾದ್ರೆ ಆದಾಯ ನೂರಕ್ಕೆ ನೂರು ನಿಂತೋದ್ರೂ ಪರವಾಗಿಲ್ಲ, ಜನಕ್ಕೆ ಒಳ್ಳೇದಾಗ್ಲಿ ಸಾಕು. ಈ ಹಾಸನಕ್ಕೆ, ಜಿಲ್ಲೆಗೆ, ಹಾಸನ ನಗರಕ್ಕೆ ಒಳ್ಳೆ ಹೆಸರು ಬರ್ಲಿ ಸಾಕು. ಹಾಸನಕ್ಕೆ ಹೋಗಿ ಚೆನ್ನಾಗಿ ದೇವಿ ದರ್ಶನ ಆಯ್ತಪ್ಪ ಅಂತ ಖುಷಿಯಾಗಿ ಹೋದ್ರೆ ಬಹುಶಃ ಅದಕ್ಕಿಂತ ಈ ಜಿಲ್ಲೆಗೆ ಇನ್ನೇನ್ ಶ್ರೇಯಸ್ಸು, ಅದಕ್ಕಿಂತ ನಾವ್ ಇನ್ನೇನ್ ಬಯಸ್ಲಿಕ್ಕೆ ಸಾಧ್ಯ? ನಿನ್ನೆವರೆಗೂ ನಿಮ್ಗೂ ಆತಂಕ ಇತ್ತು, ಆಗತ್ತಾ ಸರ್ ಇದು, ನೀವೇನ ಹೇಳ್ಬಿಡ್ತೀರಾ, ಯಾರನ್ನು ಕೇಳಿಲ್ಲ ಮಾಡಿಲ್ಲ, ನೀವೇ ತೀರ್ಮಾನ ಮಾಡ್ಬಿಟ್ಟಿದ್ದೀರಾ, ನೀವ್ ಹೇಳ್ದಂಗ್ ನಡೀತದ ಇಲ್ಲಿ, ನಿಮ್ಗೇನ್ ಗೊತ್ತು ಹಾಸನದ ಸವಾಸ ಅಂತ ನೀವು ಕೂಡ ಪ್ರಶ್ನೆ ಮಾಡಿದ್ರಿ. ಆದ್ರೆ ಈಗ ನೀವು ನಮ್ಗೆ ಸಪೋರ್ಟ್ ಆಗಿ ನಿಂತಿದ್ದೀರಾ, ಸಂತೋಷ. ಏನೋ ಒಂದು ಬದಲಾವಣೆ ತಂದಾಗ ಆತಂಕ ಇರುತ್ತೆ, ನಿಮ್ಮ ಆತಂಕ ನನ್ಗೆ ಅರ್ಥ ಆಗುತ್ತೆ. ಆದ್ರೆ ನಾವು ಮಾಡ್ತಾ ಇರೋದು ಇದ್ರಲ್ಲಿ ಯಾರಿಗೂ ಕೂಡ ನಮ್ಮ ಸ್ವಂತಕ್ಕೆ ಏನಾದ್ರೂ ಬದಲಾವಣೆ ಮಾಡ್ತಾ ಇದ್ದೀವ ಯೋಚನೆ ಮಾಡಿ, ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ಜನರಿಗೋಸ್ಕರ. ಸರ್ಕಾರ ಇರೋದು ಜನಕ್ಕಾಗಿನ ಅಥವಾ ಅಧಿಕಾರಸ್ಥರಿಗಾಗಿನ? ಜನ ನೆಮ್ಮದಿಯಾಗಿ ಬಂದು ಹೋಗ್ತಾ ಇದ್ದಾರೆ, ನೀವು ಕಂಡಿದ್ದೀರಾ. ಈಗ ಮೂರ್ ದಿನದಿಂದ ಎಲ್ಲಾ ಕಾರ್ಯಕ್ರಮ ನಡೆದಿದೆ, ನಿಮ್ಗೆ ಈಗೂ ಕನ್ವಿನ್ಸ್ ಆಗಿದೆ ಅಂತ ನಾನು ಅನ್ಕೊಳ್ತೇನೆ, ಸಾಧ್ಯ ಇದು ಹೌದು ಅಂತ. ಯಾಕಂದ್ರೆ ನಿನ್ನೆ ಬೆಳಿಗ್ಗೆವರೆಗೂ ನಿಮ್ಗೂ ಅನುಮಾನ ಇತ್ತು ಇದೆಲ್ಲ ಸಾಧ್ಯನಾ ಅಂತ. ಈಗ ವಾಸ್ತವಾಂಶ ನಿಮ್ ಕಣ್ಣು ಮುಂದೆ ಇದೆ, ತೀರ್ಪು ನಿಮ್ಮದು, ನಮ್ದೇನ್ ಅದ್ರ ಬಗ್ಗೆ ಏನಿಲ್ಲ. ಹಾಗಂತೇಳಿ ಈಗ ಇಲ್ಲಿವರೆಗೂ ಅಂತೂ ಫ್ಲಾಲೆಸ್ ಅಂತಾರಲ್ಲ, ಅಂದ್ರೆ ಏನೂ ಒಂದು ಸಣ್ಣ ತೊಡಕು ಇಲ್ಲದೆ ನಡೆದಿದೆ. ಹಾಗಂತೇಳಿ ನಾಳೆ ಏನು ಆಗಲ್ಲ ಅಂತ ಅಲ್ಲ, ಆಗ್ಬಹುದು.
ಆದ್ರೆ ನಾವು ಕೂಡ ಮೈಯೆಲ್ಲ, ನಾನು ಅಧಿಕಾರಿಗಳಿಗೆ ಅದೇ ಹೇಳಿದ್ದೀನಿ, ಮೈಯೆಲ್ಲ ಕಿವಿಯಾಗಿ ಕಣ್ಣಾಗಿ ಕೆಲಸ ಮಾಡ್ಬೇಕು ಅಂತ ಹೇಳಿದೆ. ಮೈಯೆಲ್ಲ ಕಿವಿಯಾಗಿ ಕಣ್ಣಾಗಿ ಪಂಚೇಂದ್ರಿಯಗಳು ಕೂಡ ಕೆಲಸ ಮಾಡ್ಬೇಕು. ಯಾಕೆ ಅಂದ್ರೆ ಏನಾದ್ರೂ ಸಮಸ್ಯೆ ಆದ್ಮೇಲೆ ಹೋಗಿ ಪರಿಹಾರ ಮಾಡೋದಲ್ಲ, ಸಮಸ್ಯೆ ಆಗ್ತಾ ಇರೋದನ್ನ ಹುಡುಕಿ ಆಗದಂಗೆ ಮಾಡಿದ್ರೆ ಅದ್ರಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿ ಇರೋರ್ದು ಕರ್ತವ್ಯ ಮಾಡ್ದಂಗ ಆಗತ್ತೆ. ಇವಾಗ ಎರಡ್ ಮೂರ್ ದಿನ ಚೆನ್ನಾಗ್ ನಡೆದಿದೆ, ನಾಳೆ ಏನು ಆಗಲ್ಲ ಅಂತಲ್ಲ, ಆದ್ರೆ ನಾವು ಎಚ್ಚರಿಕೆಯಿಂದ ಇದ್ದೇವೆ, ನಾವು ಮೈಮರಿಲಿಕ್ಕೆ ಸಾಧ್ಯ ಇಲ್ಲ. ನಿಮ್ ಸಹಕಾರನೂ ಇರ್ಲಿ, ಏನಾದ್ರೂ ಇದ್ರೆ ನಮ್ ಗಮನಕ್ಕೆ ತಗೊಂಡ್ ಬನ್ನಿ. ಒಟ್ಟಾರೆ ಜನಕ್ಕೆ ಒಳ್ಳೇದಾದ್ರೆ ನಿಮ್ಗೂ ಖುಷಿ, ನಮ್ಗೂ ಖುಷಿ ಅಷ್ಟೇ. ನೀವು ಬಯಸೋದು ನಾವು ಬಯಸೋದು ಆ, ಆಗ್ತಾ ಇದೆ ಅಂತ ನಾನು ಅನ್ಕೊಂಡೆ. Thank you.